ಮ್ಯಾಮ್, ಈ ಒಂದು ಸೇವೆ ಏನಿದೆ ಇದು ಆ, ಪ್ರತಿಷ್ಠಿತರಿಗೆ ಅಂದರೆ ಶ್ರೀಮಂತರಿಗೆ ಮಾತ್ರ ಸೀಮಿತವಾಗಿರುತ್ತಾ ಅಥವಾ ಬಡವರಿಗೂ ಕೂಡ ಕೈಗೆಟುಕುವ ಒಂದು ಬೆಲೆಯಲ್ಲಿ ಸಿಗಬಹುದಾ ಅಂತ ಹೇಳ್ಬಿಟ್ಟು?
ಈ ಏರ್ ಆಂಬ್ಯುಲೆನ್ಸ್ ಸೇವೆ ಪ್ರತಿಯೊಬ್ಬರಿಗೂ ಈ ಸೌಲಭ್ಯ ಇರಬೇಕು. ಈಗ ಮಧ್ಯಪ್ರದೇಶದಲ್ಲಿ ಇದಾಗಲೇ ಶುರುವಾಗಿದೆ. P M Shri air ambulance ಸೇವೆ ಕೆಳಗಡೆ ಮಧ್ಯಪ್ರದೇಶದಲ್ಲಿ ಆಯುಷ್ಮಾನ್ ಕಾ ಭಾರತ್ ಕಾರ್ಡ್ ಯಾರ ಹತ್ರ ಇದೆ ಪ್ರತಿಯೊಬ್ಬರಿಗೂ ಏರ್ ಆಂಬ್ಯುಲೆನ್ಸ್ ಸೇವೆ ಲಭ್ಯ ಇದೆ. ಅದರ ಜೊತೆಗೆ ಟ್ರಾಮಾ ಅಂದರೆ ಈಗ ಆಕ್ಸಿಡೆಂಟ್ ಅಥವಾ ಯಾವುದೇ ರೀತಿಯ ಈಗ ಟ್ರ್ಯಾಕ್ಟರ್ ಹರಿದಿರ್ಬೋದು, ಒಂದು ಮೇಲ್ಗಡೆಯಿಂದ ಬಿದ್ದಿರ್ಬೋದು, ಈ ಟ್ರಾಮಾ ಆಕ್ಸಿಡೆಂಟ್ ಆಗಿರ್ಬೋದು, ಪ್ರತಿಯೊಬ್ಬರು ಮಧ್ಯಪ್ರದೇಶದಲ್ಲಿ everybody is covered under this free air ambulance service. So ಇದಕ್ಕೆ ನಮ್ಮ ಹತ್ರ ಐವತ್ತು ರೂಪಾಯಿ ಇದೆ, ಐದು ಲಕ್ಷ ರೂಪಾಯಿ ಇದೆ, it should not matter because life is priceless. ಪ್ರತಿಯೊಂದು ಜೀವ ಕೂಡ ಅಮೂಲ್ಯ. ಅಂಥ ಸಮಯದಲ್ಲಿ ಇದನ್ನು ಸಾಹುಕಾರಿಗೆ ಬಡವ್ರಿಗೆ ಅಂತ ಅಲ್ಲದೆ everybody should be able to afford, not afford ಅಲ್ಲ, ಸೌಲಭ್ಯ ಒದಗಬೇಕು.
ಮ್ಯಾಮ್, ಇನ್ ಫ್ಯೂಚರಲ್ಲಿ ಇದರ ಬೇಡಿಕೆ ಹೆಚ್ಚಾದರೆ, ಈಗಲೂ ಕೂಡ ಅದು ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ, ಇನ್ ಕೇಸ್ ಏನೆಲ್ಲ ಚಾಲೆಂಜಸ್ಸನ್ನು ಫೇಸ್ ಮಾಡಬೇಕಾದಂತಹ ಪರಿಸ್ಥಿತಿ ಎದುರಾಗಬಹುದು ಅಂತ?
ಸೊ ರೆಗ್ಯುಲೇಟ್ರಿ ವೈಸ್ ನಮಗೆ ಡಿ ಜಿ ಸಿ ಐಯಿಂದ ಸಿ ಎ ಆರ್ ಡಾಕ್ಯುಮೆಂಟ್ ಅಂತ ಸಿವಿಲ್ ಏವಿಯೇಷನ್ ರಿಕ್ವೈರ್ಮೆಂಟ್ ಡಾಕ್ಯುಮೆಂಟ್ ಎರಡು ಸಾವಿರದ ಹದಿನಾರರಲ್ಲಿ ನಾವು ಕೂಡ ಅದಕ್ಕೆ ಇನ್ಪುಟ್ಸ್ ಕೊಟ್ಟು ಅದು ತಯಾರಿದೆ. ಅದರಿಂದ ನಾವು ಹೆಲಿಕಾಪ್ಟರ್ ಎಮರ್ಜೆನ್ಸಿ ಮಾಡೋಕ್ಕೆ ರೆಗ್ಯುಲೇಟ್ರಿ ವೈಸ್ ಏನೂ ತೊಂದರೆ ಇಲ್ಲ. ಆದರೆ ನಮಗೆ ಈ ಹೆಲಿಕಾಪ್ಟರ್ಗಳದ್ದು ಒಂದು ಡಿಮಾಂಡ್ ಇದೆ ಈ ಲೋ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ. ಸೊ ಅದನ್ನು ಅಕ್ವೈರ್ ಮಾಡಿ ಇಂಡಿಯಾಕ್ಕೆ ಪೂರ್ತಿ, ಅಂದರೆ ಪೂರ್ತಿ ಇಂಡಿಯಾ ಕವರ್ ಮಾಡೋಕ್ಕೆ ಒಂದು ಎರಡು ಮೂರು ವರ್ಷ ತಗೊಳ್ಬೋದು. ಜೊತೆಗೆ ಪೈಲಟ್ಸ್ಗಳನ್ನ ಕೂಡ ನಾವು ಟ್ರೈನಿಂಗ್ ಜಾಸ್ತಿ ಪೈಲಟ್ಸ್ಗಳು ಬೇಕಾಗ್ತಾರೆ. ಇಂಡಿಯಾದಲ್ಲಿ ಈಗಾಗಲೇ ಪೈಲಟ್ಸ್ದು ಸ್ವಲ್ಪ ಸ್ಕೇರ್ಸಿಟಿ ಇದೆ, ಅದನ್ನೊಂದು ಚಾಲೆಂಜ್ ಆಗ್ಬೋದು. ಬಟ್ ಎನಿವೆ ಅದಕ್ಕೆ ತಕ್ಕಂತಹ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳು ಆಗಲೇ ಸುಮಾರು ಮೇಲ್ ಬರ್ತಾಯಿವೆ, ಈ ಪೈಲಟ್ಸ್ಗಳು ಕೂಡ ತಯಾರಾಗ್ತವೆ. ಅದಲ್ಲದೆ ಇಂಡಿಯನ್ ಏರ್ಫೋರ್ಸ್, ಇಂಡಿಯನ್ ಆರ್ಮಿಯಿಂದ ಪೈಲಟ್ಗಳು ಏನು ಟ್ರೈನಾಗಿ ಬರ್ತಾರೆ, ಮತ್ತು ಇರೋ ಇಬ್ಬರು ಪೈಲಟ್ಸ್ಗಳು ಕೂಡ ಇಂಡಿಯನ್ ಆರ್ಮಿಯಿಂದನೇ ಇರೋರು. ಸೊ ಅಂಥ ಆ ಪೈಲಟ್ಗಳು ಇಂಡಿಯನ್ ಆರ್ಮಿಯಿಂದ ಫೋರ್ ಏರ್ಫೋರ್ಸಿಂದ ಬರೋರು ಕೂಡ ಈ ಏರ್ ಆ್ಯಂಬುಲೆನ್ಸ್ಗಳನ್ನ ಹಾರೋಕ್ಕೆ ತುಂಬ ಎಂತೂಸಿಯಾಸ್ಟಿಕ್ ಇದ್ದಾರೆ. ಸೊ ಆ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ.
ಮ್ಯಾಮ್, ಇನ್ನೊಂದು ಆ, ಒಂದು ಕುತೂಹಲಕಾರಿ ಅಂತ ಹೇಳಿದ್ರೆ, ಈ ಏರ್ ಆಂಬ್ಯುಲೆನ್ಸ್ ಟೇಕ್ ಆಫ್ ಆಗೋಕ್ಕಿಂತ ಬಿಫೋರ್ that ಯಾವ ರೀತಿಯಾಗಿ ನೀವು ಟ್ರಾಫಿಕ್ ಕ್ಲಿಯರೆನ್ಸ್ ಎಲ್ಲ ಪಡೆದುಕೊಳ್ತೀರಿ ಅನ್ನುವಂಥದ್ದು?
ಸೊ ಏರ್ ಆ್ಯಂಬುಲೆನ್ಸ್ಗೆ ಪ್ರಯಾರಿಟಿ ಸಿಕ್ಕುತ್ತೆ, both priority landing and take off ಸಿಕ್ಕುತ್ತೆ. ಈಗ ಒಂದು ಯಾವುದೇ ವಿ ಐ ಪಿ ಇದ್ರೂ ಅವ್ರಿಗಿಂತ ಮೊದಲು ಏರ್ ಆ್ಯಂಬುಲೆನ್ಸ್ಗೆ ಫಸ್ಟ್ ಕ್ಲಿಯರೆನ್ಸ್ ಕೊಡಬೇಕಂತ ರೆಗ್ಯುಲೇಷನ್ಸ್ ಇದೆ. ನಮಗೆ A T C, A D C ಒಂದು ಈಗ ಮಧ್ಯಪ್ರದೇಶದಲ್ಲಿ ನಾವು ಈ ಪಿ ಎಮ್ ಶ್ರೀ ಏರ್ ಆ್ಯಂಬುಲೆನ್ಸ್ ಕೆಳಗಡೆ ಎಂಟು ನಿಮಿಷದ ಒಳಗಡೆ ನಾವು ಪರ್ಮಿಷನ್ ತಗೊಂಡು ಫ್ಲೈ ಮಾಡ್ತಾ ಇದ್ದೀವಿ. ಸೊ ಪ್ರಯಾರಿಟಿ ಇರೋದ್ರಿಂದ ಪ್ಲಸ್ ಪೇಷಂಟ್ದು ಜೀವಗಳು always take a ಪ್ರಾಮುಖ್ಯತೆ ತಗೊಳ್ಳೋದ್ರಿಂದ ನಮಗೆ ಇದು this is become a very seamless ಒಂದು ಆಪ್ರೇಷನ್ ಆಗಿದೆ.
ಓಕೆ ಮ್ಯಾಮ್, ಇನ್ನು ಎಂ ಪಿಲಿ ಮಧ್ಯಪ್ರದೇಶಲ್ಲಿ ಆ, ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಬಡವರಿಗೆ ಇದನ್ನು ಫ್ರೀಯಾಗಿ ಕೊಡ್ತಾ ಇದೆ. ಸೊ ಈ ಒಂದು ಮಾದರಿಯಲ್ಲಿ ನಮ್ಮ ಭಾರತದಲ್ಲಾಗಿರ್ಬೋದು, ಅದರ್ ಕಂಟ್ರೀಸಲ್ಲಾಗಿರ್ಬೋದು, ಈ ಒಂದು ಮಾದರಿಯಲ್ಲಿ ಸೇವೆ ಮಾಡೋದಕ್ಕೆ ಯೋಚನೆ ಏನಾದರೂ ಮಾಡಲಾಗ್ತಾ ಇದೆಯಾ ಅಂತ ಹೇಳ್ಬಿಟ್ಟು.
ಹೌದು, ಈಗ ನಾವು ನ್ಯಾಷನಲ್ ಹೈವೇಸ್ ಕೂಡ ಪ್ರಪೋಸಲ್ ಕೊಟ್ಟಿದ್ದೀವಿ. ಜೊತೆಗೆ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಬೇಕು ಜೈಪುರ್ ಹೈವೇ ಅಂತ ನಡೆದಿದೆ. ಈಗ ಕರ್ನಾಟಕ ಗೌರ್ಮೆಂಟ್ ಜೊತೆ ಕೂಡ ಆಗಲೇ ಒಂದೆರಡು ರೌಂಡ್ ಮಾತುಕತೆ ಕೂಡ ಆಗಿದೆ. ಈ ಈ ತ ಈ ಸೇವೆನ ನಾವು ಮಧ್ಯಪ್ರದೇಶ ಅಷ್ಟೇ ಅಲ್ಲದೆ ಒರಿಸ್ಸಾ, ಛತ್ತೀಸ್ಗಢ, ಉತ್ತರಾಖಂಡ್, ತ್ರಿಪುರಾ, ಕರ್ನಾಟಕ, ಮಹಾರಾಷ್ಟ್ರ ಎಲ್ಲ ಕಡೆ ಇದನ್ನು ಮಾತುಕತೆಗಳು ಶುರು ಆಗಿದೆ. ಪ್ಲಸ್ ಕೆಲವು ಗೌರ್ಮೆಂಟ್ ಆಗಲೇ ಆರ್ ಎಫ್ ಪಿಗಳು ಕೂಡ ಹೊರಡಿಸಿದ್ದಾರೆ.
ಓಕೆ ಮ್ಯಾಮ್, ಇನ್ನು ಕಂಪೇರ್ ಟು ಅದರ್ ನೇಷನ್ಸ್ ನಮ್ಮ ಇಂಡಿಯಾದಲ್ಲಿ ಹೇಗಿದೆ ಇದರ ಸೇವೆ ಕಂಪೇರ್ ಮಾಡೋ ಹೇಳೋದಾದರೆ, ಡಿಫ್ರೆನ್ಷಿಯೇಟ್ ಮಾಡೋದಾದರೆ?
ಸೊ ಈಗ ನೀವು ಜರ್ಮನಿ ತಗೊಂಡ್ರೆ ಎವ್ರಿ ಮಿಲಿಯನ್ ಒಂದು ಹೆಲಿಕಾಪ್ಟರ್ ಇದೆ. ಅಂದರೆ ಪ್ರತಿ ಹತ್ತು ಲಕ್ಷ ಜನಕ್ಕೆ ಒಂದು ಹೆಲಿಕಾಪ್ಟರ್ ಇದೆ ಕವರ್ ಮಾಡೋದಕ್ಕೆ. ನಮ್ಮ ಇಂಡಿಯಾದಲ್ಲಿ ನೂರು ಅಂದರೆ one point four billion population ಇದೆ. ಇದು ಅದಕ್ಕೆ ತಕ್ಕಂತೆ ಒಂದು ಹೆಲಿಕಾಪ್ಟರ್ ಅಂದರೆ ಪೇಷಂಟ್ ಏರ್ಲಿಫ್ಟ್ ಮಾಡುವಂಥ ಹೆಲಿಕಾಪ್ಟ್ರು ಸದ್ಯಕ್ಕೆ ಆಫ್ ಶೋರ್ ಬಿಟ್ಟು ಈಗ ಸಿವಿಲಿಯನ್ ಮತ್ತು ಆನ್ ಲ್ಯಾಂಡಲ್ಲಿ ಇದುವರೆಗೂ ಒಂದು ಹೆಲಿಕಾಪ್ಟರ್ ಇದೆ, ಅದು ಮಧ್ಯಪ್ರದೇಶದಲ್ಲಿ ಯೂಸ್ ಮಾಡ್ತಿರೋದು. ಆದರೆ ಪ್ಲೇನ್ಗಳಿವೆ, ಫಿಕ್ಸ್ಡ್ ವಿಂಗ್ ಪ್ಲೇನ್ಸ್ ಅಂತ ಹೇಳ್ತೀವಿ. ಏರ್ ಆ್ಯಂಬುಲೆನ್ಸ್ ಮೂಲಕ ಪೇಷಂಟ್ಗಳನ್ನ ಬಿಟ್ವೀನ್ ಸಿಟೀಸ್ ಮಾಡ್ತಾ ಇದ್ದೀವಿ. ಅದೇ ಈಗ ಏರ್ಪೋರ್ಟ್ ಇಲ್ಲ ಅಂದರೆ ಈ ಹೆಲಿಕಾಪ್ಟರ್ಗಳಷ್ಟೇ ಲ್ಯಾಂಡ್ ಮಾಡೋಕ್ಕಾಗೋದು. ನಾವು ಈ ಸೇವೆಯಲ್ಲಿ ಆಲ್ಮೋಸ್ಟ್ ಒಂದು ನಲ್ವತ್ತು ವರ್ಷ ಹಿಂದೆ ಇದ್ದೀವಿ ಅಂತ ಹೇಳೋಕ್ಕೆ ಹೇಳ್ತೀನಿ, ಅಂದರೆ ಹೆಲಿಕಾಪ್ಟರ್ ಎಮರ್ಜೆನ್ಸಿ ಕೇರಲ್ಲಿ.